ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ಮನುಷ್ಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಇಂದು ನಾವು ತಂದೆ ದೇವರ ಒಬ್ಬನೇ ಮಗನಾಗಿರುವ ಯೇಸು ಈ ಲೋಕದಲ್ಲಿ ಜನಿಸಲು ಏನು ಕಾರಣ ಅನ್ನೋ ವಿಚಾರವಾಗಿ ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದೀವಿ. ಕಳೆದ ವಿಡಿಯೋಗಳಲ್ಲಿ ನಾವು ಯೇಸು ಸ್ವಾಮಿ ಯಾರು, ಆತನ ಜನನವನ್ನು ಯಾರಿಗೆ ಮುಂತಿಳಿಸಲಾಗಿತ್ತು, ಆತನು ಹುಟ್ಟಿದ ಮೇಲೆ ಯಾರಿಗೆ ಆ ವಿಷಯಗಳನ್ನ ಅಂದ್ರೆ ಶುಭ ವರ್ತಮಾನವನ್ನ ಯಾರಿಗೆ ಸಾರಲಾಯಿತು, ಹೇಗೆ ಸಾರಲಾಯಿತು ಅಂತ ನೋಡಿದ್ವಿ. ಈ ದಿನ ನಾವು ತಂದೆ ದೇವರ ಒಬ್ಬನೇ ಮಗನಾಗಿರುವ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಜನಿಸಲು ಕಾರಣ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಹೋಗೋಣ. ಮೊದಲನೇದಾಗಿ ಯೋಹಾನನ ಸುವಾರ್ತೆ 3ನೇ ಅಧ್ಯಾಯ 16 ಮತ್ತು 17ನೇ ವಚನದಲ್ಲಿ ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು, ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು ಎಂದು ಬರೆದಿದೆ. ದೇವರು ನಮ್ಮ ಮೇಲೆ, ಲೋಕದ ಮೇಲೆ ಅಂದ್ರೆ ನಮ್ಮ ಮೇಲೆ ಎಷ್ಟೋ ಪ್ರೀತಿಯನ್ನು, ಎಷ್ಟೋ ಅಂದ್ರೆ ಹೇಳೋದಕ್ಕೆ ಆಗದೆ ಇರೋಷ್ಟು ಅಪಾರವಾದ ಪ್ರೀತಿಯನ್ನಿಟ್ಟು ನಮಗೋಸ್ಕರ ತನ್ನ ಮಗನನ್ನು ಕೊಟ್ಟನು. ಆತನ ಮೇಲೆ ಯಾರ್ಯಾರು ನಂಬಿಕೆ ಇಡ್ತಾರೆ, ಆತನ ಹೆಸರಿನಲ್ಲಿ ಯಾರ್ಯಾರು ನಂಬಿಕೆ ಇಡ್ತಾರೆ ಅಂಥವರನ್ನ ಯಾರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂಬ ಉದ್ದೇಶದಿಂದ ದೇವರು ತನ್ನ ಮಗನನ್ನ ಈ ಲೋಕಕ್ಕೆ ಕಳುಹಿಸಿಕೊಟ್ಟರು. ದೇವರು ತನ್ನ ಮಗನ ಮುಖಾಂತರ ಲೋಕಕ್ಕೆ ರಕ್ಷಣೆಯಾಗಬೇಕೆಂದು ಆತನನ್ನು ಕಳುಹಿಸಿಕೊಟ್ಟನೆ ಹೊರತು ತೀರ್ಪು ಮಾಡುವುದಕ್ಕಾಗಿ ಕಳುಹಿಸಿಕೊಡಲಿಲ್ಲ. ಅಂದ್ರೆ ಪಾಪಿಗಳಾದ ನಮಗೆ ನಮ್ಮ ಪಾಪಗಳಿಂದ ರಕ್ಷಣೆ ಆಗುವುದಕ್ಕೋಸ್ಕರ ಆತನನ್ನು ಕಳುಹಿಸಿಕೊಟ್ಟನೆ ಹೊರತು ತೀರ್ಪು ಮಾಡುವುದಕ್ಕಾಗಿ ಅಲ್ಲ. ಆತನನ್ನು ನಂಬುವವನಿಗೆ ತೀರ್ಪು ಆಗುವುದಿಲ್ಲ. ಈ ವಾಕ್ಯದಲ್ಲಿ ಹೇಳಿರುವ ಪ್ರಕಾರ ಲೋಕಕ್ಕೆ ರಕ್ಷಣೆ ಆಗಬೇಕೇ ಹೊರತು ತೀರ್ಪು ಮಾಡುವುದಕ್ಕಾಗಿ ಅಲ್ಲ ಎನ್ನುವಂತ ಈ ವಾಕ್ಯದ ಆಧಾರದ ಮೇಲೆ ಒಂದೇ ಒಂದು ಉದಾಹರಣೆ ನನಗೆ ಜ್ಞಾಪಕ ಬರೋದು ನಿಮಗೆ ತಿಳಿಸ್ಕೊಡ್ತೀನಿ. ಬೈಬಲ್ನಲ್ಲಿ ಬರೆಯಲ್ಪಟ್ಟಿದೆ, ಒಂದು ವ್ಯಭಿಚಾರಿಣಿಯಾಗಿದ್ದ ಸ್ತ್ರೀ ಆಕೆ ಸಾಕ್ಷಿ ಸಮೇತವಾಗಿ ಜನರೆಲ್ಲರಿಗೂ ಸಿಕ್ಕಿ ಬಿದ್ದಾಗ ಆಕೆಯನ್ನು ಜನಗಳ ಮಧ್ಯದಲ್ಲಿ ತಂದು ನಿಲ್ಲಿಸ್ತಾರೆ ಎಲ್ಲರನ್ನು. ಅಲ್ಲಿ ಯೇಸು ಸ್ವಾಮಿ ಇರ್ತಾರೆ, ಎಲ್ಲರೂ ಯೇಸು ಸ್ವಾಮಿನ ಪ್ರಶ್ನೆ ಮಾಡ್ತಾರೆ, ಈಕೆ ಸಾಕ್ಷಿ ಸಮೇತ ಸಿಕ್ಕಿ ಬಿದ್ದಿದ್ದಾಳೆ, ಈಕೆನ ನಾವು ಏನ್ ಮಾಡಬೇಕು ಅಂತ. ಆಗ ಯೇಸು ಸ್ವಾಮಿ ಆಕೆಯ ವಿಚಾರದಲ್ಲಿ ತೀರ್ಪು ಮಾಡಲಿಲ್ಲ.
ಆಕೆಗೆ ತೀರ್ಪು ಮಾಡಲಿಲ್ಲ. ಅದ್ರ ಬದಲಾಗಿ ಅಲ್ಲಿ ನಿಂತಿದ್ದಂತ, ಸುತ್ತಲೂ ನಿಂತಿದ್ದಂತ ಎಲ್ಲಾ ಜನಗಳಿಗೆ ದೇವರು ಅಂದ್ರೆ ಯೇಸು ಸ್ವಾಮಿ ಕೇಳಿದ್ದು ಒಂದೇ ಪ್ರಶ್ನೆ. ಏನಪ್ಪಾ ಅಂದ್ರೆ, ನಿಮ್ಮಲ್ಲಿ ಯಾರು ಏನು ಪಾಪ ಮಾಡಿಲ್ಲ ಅಂಥವರು ಆಕೆಗೆ ಕಲ್ಲೆಸೀರಿ ಅಂತ ಹೇಳ್ತಾರೆ. ಅವರೆಲ್ಲರೂ ಕಲ್ಲುಗಳೆತ್ಕೊಂಡು ನಿಂತಿರ್ತಾರೆ. ಆಕೆ ಸಾಕ್ಷಿ ಸಮೇತ ಸಿಕ್ಕಿ ಬಿದ್ದಿದ್ದಾಳೆ, ಆಕೆನ ಹೊಡೆದು ನಾವು ಸಾಯಿಸ್ಬಿಡೋಣ ಅನ್ನೋ ರೀತಿನಲ್ಲಿ. ಆದ್ರೆ ಯೇಸು ಸ್ವಾಮಿ ಅಲ್ಲಿ ನಿಂತಿರುವಂಥ, ಸುತ್ತಲೂ ನಿಂತಿರುವಂಥವ್ರಿಗೆ ಹೇಳೋದೇನಂದ್ರೆ, ನಿಮ್ಮಲ್ಲಿ ಯಾರು ಒಂದು ಸಣ್ಣ ಪಾಪನೂ ಮಾಡಿಲ್ಲ ಅಂಥವರು ಆಕೆ ಮೇಲೆ ಕಲ್ಲು ಹಾಕ್ರಿ ಅಂತ. ಆಗ ಅಲ್ಲಿ ಸುತ್ತ ನೆರೆದಿದ್ದಂಥ ಜನಗಳು ಏನ್ ಮಾಡ್ತಾರೆ, ದೊಡ್ಡವರು ಚಿಕ್ಕವರು ಪ್ರತಿಯೊಬ್ಬರೂ ತಮ್ಮ ಕೈಗಳಲ್ಲಿದ್ದಂಥ ಕಲ್ಲುಗಳನ್ನ ಬಿಟ್ಟು ಆ ಜಾಗದಿಂದ ಹೊರಟೋಗ್ತಾರೆ. ಕಡೆಯಲ್ಲಿ ಅಲ್ಲಿ ಉಳ್ಕೊಳ್ಳೋದು ಯೇಸು ಸ್ವಾಮಿ ಮತ್ತೆ ಆ ಸ್ತ್ರೀ ಮಾತ್ರ. ಆಕೆ ಇಬ್ರು ಇದ್ದಾಗ ಯೇಸು ಸ್ವಾಮಿ ಆಕೆನ ಕೇಳ್ತಾರೆ, ಎಲ್ಲಮ್ಮ ನಿನ್ನ ಮೇಲೆ ತಪ್ಪು ಹೊರಿಸಿದಂಥವ್ರು ಯಾರೂ ಕಾಣ್ತಿಲ್ಲ ಅಂತ. ಎಲ್ಲ ಹೊರಟು ಹೋದ್ರು ಸ್ವಾಮಿ ಅಂತ. ಆಗ ಆಕೆಗೆ ಯೇಸು ಸ್ವಾಮಿ ಹೇಳ್ತಾರೆ, ನೀನು ಇಷ್ಟು ದಿನ ಮಾಡಿದಂಥ ತಪ್ಪುಗಳನ್ನು ಮುಂದೆ ಮಾಡಕ್ಕೆ ಹೋಗ್ಬೇಡ. ಅಲ್ಲೇ ನಮಗೆ ಗೊತ್ತಾಗುತ್ತೆ ಯೇಸು ಸ್ವಾಮಿ ತೀರ್ಪು ಮಾಡೋದಕ್ಕೋಸ್ಕರ ಬರಲಿಲ್ಲ, ಪಾಪಿಗಳಾದ ನಮ್ಮೆಲ್ಲರನ್ನೂ ರಕ್ಷಣೆ ಮಾಡೋದಕ್ಕಾಗಿ ಬಂದಿರೋದು. ಪಾಪಿಗಳಾದ ನಾವು ನಮ್ಮ ಮನಸ್ಸಿನಲ್ಲಿ ನಮ್ಮ ಪಾಪದ ಬಗ್ಗೆ ಪಶ್ಚಾತ್ತಾಪ ಹುಟ್ಟಿ ಅದನ್ನು ನಾವು ದೇವರ ಹತ್ರ ಅರಿಕೆ ಮಾಡಿದಾಗ ಆತ ನಮ್ಮನ್ನು ಕರುಣಿಸಿ ನಮ್ಮ ಪಾಪಗಳಿಂದ ನಮ್ಮನ್ನು ಬಿಡಿಸಿ ನಮ್ಮನ್ನು ರಕ್ಷಿಸುವುದಕ್ಕಾಗಿ ಬಂದನು ಎನ್ನುವುದಕ್ಕೆ ಇದು ಸಹ ಒಂದು ಉದಾಹರಣೆ. ನೆಕ್ಸ್ಟು, ದೇವರು ನಮ್ಮ ಮೇಲೆ ಇಟ್ಟಿರುವ ಅಪಾರವಾದ ಪ್ರೀತಿಗೋಸ್ಕರ ಮತ್ತು ಆತನನ್ನು ನಂಬುವ ಪ್ರೀತಿಸುವ ಪಾಪಿಗಳಾದ ನಮಗಾಗಿ ನಮ್ಮನ್ನು ನಮ್ಮ ಪಾಪಗಳಿಂದ ಬಿಡಿಸಿ ರಕ್ಷಿಸಲು ಯೇಸು ನರಾವತಾರ ಎತ್ತಿ ಈ ಲೋಕದಲ್ಲಿ ಹುಟ್ಟಿದನು. ನೆಕ್ಸ್ಟು, ಮತ್ತಾಯನು ಬರೆದ ಸುವಾರ್ತೆ 1ನೇ ಅಧ್ಯಾಯ 22ನೇ ವಚನದಲ್ಲಿ ದೂತನು ಯೋಸೇಫನಿಗೆ ಕನಸಿನಲ್ಲಿ ಕಾಣಿಸಿ ಹೇಳಿದ್ದು, ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕಂದರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು ಅಂದನು. ಅವರ ಪಾಪಗಳಿಂದ ಬಿಡಿಸಿ ಕಾಯುವನು, ಶಿಕ್ಷೆ ಕೊಡುವನು ಅಂತಲ್ಲ, ತೀರ್ಪು ಮಾಡುವನು ಅಂತನೂ ಅಲ್ಲ, ಅವರ ಪಾಪಗಳಿಂದ ಅವರನ್ನು ಬಿಡಿಸಿ ಕಾಯುವನು. ಮುಂದಕ್ಕೆ ಮತ್ತಾಯನು ಬರೆದ ಸುವಾರ್ತೆ 9ನೇ ಅಧ್ಯಾಯ 13ನೇ ವಚನದಲ್ಲಿ, ನನಗೆ ಯಜ್ಞವು ಬೇಡ, ಕರುಣೆಯೇ ಬೇಕು. ಯೇಸುಸ್ವಾಮಿ ಹೇಳಿರೋ ಮಾತು, ನನಗೆ ಯಜ್ಞವು ಬೇಡ, ಕರುಣೆಯೇ ಬೇಕು ಎಂಬ ಮಾತಿನ ಅರ್ಥವನ್ನು ಕಲಿತುಕೊಳ್ಳಿರಿ. ನಾನು ನೀತಿವಂತರನ್ನು ಕರೆಯುವುದಕ್ಕೆ ಬಂದವನಲ್ಲ, ಪಾಪಿಗಳನ್ನು ಕರೆಯುವುದಕ್ಕೆ ಬಂದವನು ಅಂದನು.
ನೀತಿವಂತರನ್ನು ಕರೆಯುವುದಕ್ಕೆ ಬರಲಿಲ್ಲ, ಪಾಪಿಗಳನ್ನು ಕರೆಯುವುದಕ್ಕೆ ಬಂದೆನು. ಮತ್ತು ಮತ್ತಾಯನು ಬರೆದ ಸುವಾರ್ತೆ 4ನೇ ಅಧ್ಯಾಯ 17ನೇ ವಚನದಲ್ಲಿ ಯೇಸು ಪರಲೋಕ ರಾಜ್ಯವು ಸಮೀಪಿಸಿತು, ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂದು ಸಾರಿ ಹೇಳುವುದಕ್ಕೆ ಪ್ರಾರಂಭಿಸಿದನು. ದೇವರ ರಾಜ್ಯ ಹತ್ರ ಬರ್ತಾ ಇದೆ, ಹಾಗಾಗಿ ದೇವರ ಕಡೆಗೆ ತಿರುಗಿಕೊಳ್ಳಿರಿ, ನೀವು ಮಾಡ್ತಾ ಇರೋಂಥ ಪಾಪದ ಕೆಲಸಗಳನ್ನು ಬಿಟ್ಟು ಬಿಡ್ರಿ ಅಂತ ಜನರಿಗೆ ಸಾರೋದಕ್ಕೆ ಪ್ರಾರಂಭಿಸಿದರು. ಮತ್ತೆ ಮತ್ತಾಯನು ಬರೆದ ಸುವಾರ್ತೆ 15ನೇ ಅಧ್ಯಾಯ 24ನೇ ವಚನದಲ್ಲಿ ತಪ್ಪಿಸಿಕೊಂಡ ಕುರಿಗಳಂತಿರುವ ಇಸ್ರಾಯೇಲನ ಮನೆತನದವರ ಬಳಿಗೆ ಹೊರತು ಮತ್ತಾರ ಬಳಿಗೂ ನಾನು ಕಳುಹಿಸಲ್ಪಟ್ಟವನಲ್ಲ ಅಂತನೂ ಹೇಳ್ತಾರೆ. ತಪ್ಪಿಸಿಕೊಂಡ ಕುರಿಗಳು. ನಾವು ಈಗಾಗಲೇ ತಿಳ್ಕೊಂಡಿರೋ ಹಾಗೆ ಯೇಸು ಸ್ವಾಮಿಯ ಪಾಠಗಳನ್ನೆಲ್ಲ VBSನಲ್ಲಿ ಹೋಗುವಾಗಲಿ, ಇಲ್ಲಾಂದರೆ ಸಬ್ಬತ್ ಶಾಲೆ, ಭಾನುವಾರ ಶಾಲೆ, ಸಂಡೇ ಸ್ಕೂಲ್, ಸಂಡೇ ಇವುಗಳಿಗೆ ಹೋಗಿ ತಿಳ್ಕೊಂಡಿರೋ 100 ಕುರಿಯು ಹಟ್ಟಿಯಲ್ಲಿತ್ತು, ಒಂದು ಕುರಿ ತಪ್ಪಿಸ್ಕೊಳ್ತು. ಆ ಒಂದು ಕುರಿನ ಹುಡ್ಕೋದಕ್ಕೋಸ್ಕರ 100 ಕುರಿಗಳನ್ನ ಒಂದು ಕಡೆ ಸೇಫಾಗಿಟ್ಟು ಆ ಒಂದು ಕುರಿನ ದೇವರು ಅಂದರೆ ಯೇಸು ಸ್ವಾಮಿ ಹುಡುಕೊಂಡು ಹೋಗ್ತಾರೆ. ಆ ಒಂದು ಕುರಿ ನಾಶವಾಗೋದನ್ನು ಯೇಸು ಸ್ವಾಮಿಗೆ ಇಷ್ಟ ಇಲ್ಲ. ಹಾಗಾಗಿ ಇದರಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ನಾನು ಪಾಪಿಗಳನ್ನು ಕರೆಯುವುದಕ್ಕೆ ಬಂದವನು, ನೀತಿವಂತರನ್ನು ಕರೆಯುವುದಕ್ಕೆ ಅಲ್ಲ. ತಪ್ಪಿಸಿಕೊಂಡ ಕುರಿಗಳಂತಿರುವ ಇಸ್ರಾಯೇಲಿನ ಮನೆತನದವರ ಬಳಿಗೆ ಹೊರತು ಮತ್ತಾರ ಬಳಿಗೂ ನಾನು ಕಳುಹಿಸಲ್ಪಟ್ಟವನಲ್ಲ. ಕಳುಹಿಸಲ್ಪಟ್ಟವನಲ್ಲ ಅಂದರೆ ಅರ್ಥ ದೇವರು ನನ್ನನ್ನು ಇಲ್ಲಿಗೆ ಕಳುಹಿಸಿದ್ದಾರೆ ಅಂತ ಅರ್ಥ. ಯೋಹಾನನ ಸುವಾರ್ತೆ 12ನೇ ಅಧ್ಯಾಯ 49ನೇ ವಚನದಲ್ಲಿ, ನನ್ನಷ್ಟಕ್ಕೆ ನಾನೇ ಮಾತನಾಡಿದವನಲ್ಲ, ನನ್ನನ್ನು ಕಳುಹಿಸಿಕೊಟ್ಟ ತಂದೆಯೇ ನೀನು ಇಂತಿಂಥದ್ದನ್ನು ಹೇಳಬೇಕು, ಹೀಗೆ ಹೀಗೆ ಮಾಡಬೇಕು ಎಂಬುದಾಗಿ ನನಗೆ ಆಜ್ಞೆ ಕೊಟ್ಟಿದ್ದಾನೆ. ಆತನ ಆಜ್ಞೆ ನಿತ್ಯ ಜೀವವಾಗಿದೆ ಎಂದು ಬಲ್ಲೆನು. ಆದದರಿಂದ ನಾನು ಮಾತಾಡುವುದನ್ನೆಲ್ಲ ತಂದೆ ನನಗೆ ಹೇಳಿದ ಮೇರೆಗೆ ಮಾತಾಡುತ್ತೇನೆ ಅಂದನು. ಅಂದ್ರೆ ಯೇಸು ಸ್ವಾಮಿ ಇಲ್ಲಿ ಏನ್ ತಿಳಿಸ್ಕೊಡ್ತಾ ಇದ್ದಾರೆ? ನಾನು ನನ್ನ ಚಿತ್ತವನ್ನು ನೆರವೇರಿಸಲು ಬಂದಿಲ್ಲ, ನನ್ನ ತಂದೆಯ ಚಿತ್ತವನ್ನು ನೆರವೇರಿಸಲು ಬಂದಿದ್ದೇನೆ. ತಂದೆ ನನಗೆ ಏನೇನು ಹೇಳಿದರೆ ಅದನ್ನು ಮಾತ್ರ ನಾನು ಮಾಡ್ತೀನಿ, ಅದನ್ನು ಮಾಡೋದಕ್ಕೆ ಮಾತ್ರನೇ ತಂದೆ ನನಗೆ ಇಲ್ಲಿ ಕಳಿಸಿದ್ದಾರೆ. ನಾನೀಗ ಏನೇನು ಮಾಡ್ತಾ ಇದ್ದೀನಿ, ಏನೇನು ಮಾತಾಡ್ತಾ ಇದ್ದೀನಿ, ಅದು ನನ್ನಷ್ಟಕ್ಕೆ ನಾನು ಮಾಡ್ತಾ ಇರೋದಲ್ಲ, ತಂದೆ ನನಗೆ ಆಜ್ಞಾಪಿಸಿರುವುದನ್ನು ಮಾತ್ರ ನಾನು ಮಾಡ್ತಾ ಇದ್ದೀನಿ ಅಂತ. ಇದೇ ಮಾತಿಗೆ ಕರೆಕ್ಟಾಗಿ ತಂದೆ ಚಿತ್ತವನ್ನು ನೆರವೇರಿಸಲು ಬಂದಿದ್ದೇನೆ ಅನ್ನೋದಕ್ಕೆ ಉದಾಹರಣೆಯಾಗಿ ಯೇಸು ಸ್ವಾಮಿನ ಶಿಲುಬೆಗೆ ಹಾಕೋದಕ್ಕೆ ಮುಂಚೆ ಯೇಸು ಸ್ವಾಮಿ ಪ್ರಾರ್ಥನೆ ಮಾಡಬೇಕಾದ್ರೆ ಏನು ಕೇಳ್ತಾರೆ? ಸಾಧ್ಯವಾದರೆ ಈ ಪಾತ್ರೆಯು ನನ್ನಿಂದ ತೊಲಗಿಸು, ಈ ಪಾತ್ರೆಯನ್ನು ನನ್ನಿಂದ ತೊಲಗಿಸು. ಅಂದರೆ ಈ ಕಷ್ಟವನ್ನ, ಮುಂದೆ ಬರ್ಲಿಕ್ಕಿರುವಂಥ ಕಷ್ಟನ ನನ್ನಿಂದ ತೊಲಗಿಸು ಅಂತ ಕೇಳಿ, ಆದರೂ ನನ್ನ ಚಿತ್ತದಂತಲ್ಲ ನಿನ್ನ ಚಿತ್ತದಂತೆಯೇ ಆಗಲಿ ಅಂತ ಹೇಳ್ತಾರೆ. ನನ್ನಿಷ್ಟದ ಪ್ರಕಾರ ಅಲ್ಲ ಸ್ವಾಮಿ, ನಿನ್ನಿಷ್ಟದ ಪ್ರಕಾರ. ಯಾಕೆಂದರೆ ಮುಂದೆ ಬರ್ತಾರೋ ಕಷ್ಟಗಳಷ್ಟಿದೆ ಅಂತ ಗೊತ್ತಿದ್ರು ಮನಸ್ಸು ಸಿದ್ಧವಾಗಿದೆ, ದೇಹಕ್ಕೆ ಬಲ ಸಾಲದು ಅಂತ ಹೇಳ್ತಾರೆ. ಮನಸ್ಸೇನೋ ಸಿದ್ಧವಾಗಿದೆ, ನಿನ್ನ ಆಜ್ಞೆಗಳನ್ನು ಪರಿಪೂರ್ಣವಾಗಿ ನಾನು ತಲೆ ಬಗ್ಗಿಸಿ ಅದಕ್ಕೆ ಶಿರಸ ವಹಿಸಿ ಅದನ್ನು ನೆರವೇರಿಸ್ಕೊಡೋದಕ್ಕೆ ಮನಸ್ಸು ಸಿದ್ಧವಾಗಿದೆ, ಆದರೆ ದೇಹಕ್ಕೆ ಬಲ ಸಾಲದು ಅಂತ ಹೇಳಿದಾಗ, ಮತ್ತು ಅದನ್ನು ಹೇಳಿದಾದ್ಮೇಲೆ ನನ್ನ ಚಿತ್ತದಂತಲ್ಲ ನಿನ್ನ ಚಿತ್ತದಂತೆಯೇ ಆಗಲಿ ಸ್ವಾಮಿ ಅಂತ ತನ್ನನ್ನು ತಾನು ದೇವರಿಗೆ ಒಪ್ಪಿಸ್ಕೊಡ್ತಾರೆ. ಅದೇ ಇಲ್ಲಿನೂ ಹೇಳ್ತಾ ಇದ್ದಾರೆ, ತಂದೆಯ ಚಿತ್ತವನ್ನು ನೆರವೇರಿಸಲು ಮಾತ್ರ ಬಂದಿದ್ದಾನೆ, ನೀನು ಇಂತಿಂಥದ್ದನ್ನೇ ಹೇಳಬೇಕು, ಹೀಗೆ ಹೀಗೇನೆ ಮಾಡಬೇಕು ಅಂತ ತಂದೆ ನನಗೆ ಹೇಳಿದ್ದಾರೆ, ಅದರಂತೆ ನಾನು ನಡ್ಕೋತಾ ಇದ್ದೀನಿ ಅಂತ ಇಲ್ಲಿ ಯೇಸು ಸ್ವಾಮಿ ತಿಳಿಸ್ಕೊಡ್ತಾ ಇದ್ದಾರೆ. ಈ ವಾಕ್ಯಗಳಿಂದ ನಮಗೆ ತಿಳಿಯೋದೇನೆಂದ್ರೆ, ಯೇಸು ಸ್ವಾಮಿ ತಂದೆಯಾದ ದೇವರ ಚಿತ್ತಕ್ಕೆ ತಲೆಬಾಗಿ ತನ್ನನ್ನು ತಾನು ತಗ್ಗಿಸಿಕೊಂಡು ನಮ್ಮ ಮೇಲಿನ ಪ್ರೀತಿಗಾಗಿ ನಮ್ಮನ್ನು ರಕ್ಷಿಸುವುದಕ್ಕಾಗಿ ಆತನು ಈ ಲೋಕಕ್ಕೆ ಬಂದನು. ತಂದೆಯ ಮಾತಿಗೆ ವಿಧೇಯನಾಗಿ, ತಂದೆಯ ಮಾತಿಗೆ ತನ್ನನ್ನು ತಾನು ಒಪ್ಪಿಸಿಕೊಂಡು, ತನ್ನನ್ನು ತಾನು ತಗ್ಗಿಸಿಕೊಂಡು ದೀನ ಸ್ಥಿತಿಯಲ್ಲಿ ಬಡತನದಲ್ಲಿ ಹುಟ್ಟಿ ಅವರು ನೆಕ್ಸ್ಟ್ ನಾವು ಮನುಷ್ಯರಾಗಿ ಹೇಗಿರಬೇಕು ಅನ್ನೋದನ್ನ ತೋರಿಸ್ಕೊಡೋದಕ್ಕೋಸ್ಕರ ಅವರು ನರಾವತಾರವೆತ್ತಿ ಈ ಭೂಲೋಕದಲ್ಲಿ ಹುಟ್ಟಿ, ಮತ್ತೆ ಆತನು ಬೆಳೆಯುವುದರ ಮೂಲಕ ಆತನ ಜೀವನ ಬಾಲ್ಯದಲ್ಲಿದ್ದಾಗ ಹೇಗಿತ್ತು, ಬಾಲ್ಯದಲ್ಲಿದ್ದಾಗ ಅವರು ವಾಕ್ಯಗಳನ್ನು ಕೇಳೋದ್ರಲ್ಲಿನೇ ಬ್ಯುಸಿ ಇರ್ತಾ ಇದ್ರು. ಅಂದರೆ ಅದ್ರ ಮೇಲೆ ಮಾತ್ರನೇ ಅವರ ಧ್ಯಾನ ಇರ್ತಾ ಇತ್ತು. ಧರ್ಮಶಾಸ್ತ್ರವನ್ನು ಕೇಳೋದ್ರ ಮೇಲೆ, ಅದ್ರ ಮೇಲೆ ಜಾಸ್ತಿ ಅವರಿಗೆ ಪ್ರೀತಿ ಇತ್ತು, ಅದ್ರ ಬಗ್ಗೆನೇ ಜಾಸ್ತಿ ಅವರಿಗೆ ಇಂಟ್ರೆಸ್ಟ್ ಇತ್ತು ಅನ್ನೋದನ್ನ ತೋರಿಸ್ಕೊಂಡು, ಮತ್ತೆ ಬೆಳೀತಾ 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 ಅವರು ಯಾವ ರೀತಿನಲ್ಲಿ ಬೆಳೆದ್ರು, ಬೆಳೆದು ಅವರು ಪ್ರತಿಯೊಂದಕ್ಕೂ ಹೇಗೆ ತಂದೆ ನನಗೆ ಹೇಳಿರೋದನ್ನ ಮಾತ್ರನೇ ನಾನು ಮಾಡ್ತೀನಿ ಅನ್ನೋದನ್ನ ತಿಳಿಸ್ಕೊಟ್ರು ಅನ್ನೋದನ್ನ ನಾವು ನೋಡ್ತಾ ಹೋಗ್ತೀವಿ. ಮುಂದೇನು ಇನ್ನಷ್ಟು ವಿಚಾರಗಳನ್ನ ಯೇಸು ಸ್ವಾಮಿ ಬಗ್ಗೆ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೆಕ್ಸ್ಟು ಆತನು ಹೇಗೆ ಬೆಳೆದ್ರು, ಬೆಳೆದಾದ್ಮೇಲೆ ಅವ್ರು ಮಾಡ್ತಿದ್ದಂಥ ಒಂದೊಂದು ಅದ್ಭುತ, ಕೆಲವೊಂದು ಅದ್ಭುತ ಕಾರ್ಯಗಳ ಬಗ್ಗೆ ಮುಂದಿನ ವಿಡಿಯೋನಲ್ಲಿ ಮಾತಾಡ್ಲಿಕ್ಕೆ ಹೋಗೋಣ. ಇಷ್ಟೆಲ್ಲ ಮಾಡಲಿಕ್ಕೆ, ಇಷ್ಟೆಲ್ಲ ವಾಕ್ಯಗಳನ್ನ ಹೇಳಲಿಕ್ಕೆ ದೇವರು ಸಹಾಯ ಮಾಡ್ತಿದ್ದಾರೆ.
ನನ್ನನ್ನು ಹೆಚ್ಚಾಗಿ ಆಶೀರ್ವದಿಸಿದ್ದಾರೆ, ಆರೋಗ್ಯ ಕೊಟ್ಟಿದ್ದಾರೆ, ಅದಕ್ಕಾಗಿ ಸ್ತೋತ್ರ. ಇವತ್ತು ನಾನು ನಿಮ್ಮೆಲ್ಲರ ಮುಂದೆ ಕುತ್ಕೊಂಡು ವಿಡಿಯೋ ಮಾಡಿ ದೇವರ ವಾಕ್ಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅನ್ನೋದಕ್ಕೆ ಯೇಸು ಕ್ರಿಸ್ತನ ಕೃಪೆನೇ ಕಾರಣ. ಆತನು ನನಗೆ ಕೊಟ್ಟಿರುವ ಜೀವದಾನ ಕಾರಣ. ನಾನು ಒಬ್ಬಳು ಜೀವಂತವಾದ ಸಾಕ್ಷಿ. ಯೇಸು ಸ್ವಾಮಿ ನಮ್ಮ ಜೊತೆಯಲ್ಲಿದ್ದಾರೆ, ನಮ್ಮ ಪ್ರಾರ್ಥನೆಗಳನ್ನ ಕೇಳ್ತಾ ಇದ್ದಾರೆ, ನಮ್ಮನ್ನು ರಕ್ಷಿಸೋದಕ್ಕೆ ಕಾದಿದ್ದಾರೆ ಅನ್ನೋದಕ್ಕೆ ನಾನು ಸಹ ಒಬ್ಬಳು ಜೀವಂತವಾದ ಸಾಕ್ಷಿ. ಹೀಗೆ ನೀವೆಲ್ಲರೂ ಸಹ ಆತನ ಸಾಕ್ಷಿಯನ್ನು ಹೇಳಿಕೊಂಡು, ಆತನು ಮಾಡಿರುವಂಥ ಮಹಾ ಉಪಕಾರಗಳನ್ನು ನೆನೆಸಿಕೊಂಡು, ಮುಂದೆ ನಮಗೆ ಬೇಕಾಗಿರುವಂಥ ಎಲ್ಲ ಸಹಾಯ, ಆಶೀರ್ವಾದ, ಸಹಾಯಗಳಿಗಾಗಿ ನಾವು ಆತನಲ್ಲಿ ಬೇಡ್ತಾ ಪ್ರಾರ್ಥನೆ ವಿಜ್ಞಾಪನೆಗಳಲ್ಲಿ, ಸ್ತುತಿ ಸ್ತೋತ್ರ ಯಜ್ಞಗಳಲ್ಲಿ ನಾವು ಸದಾ ನಿರತರಾಗಿರಬೇಕು. ಅದೇ ದೇವರು ನಮ್ಮಿಂದ ಬಯಸುವಂಥದ್ದು. ಪ್ರತಿದಿನ ವಾಕ್ಯಗಳನ್ನು ಓದ್ರಿ, ಪ್ರತಿದಿನ ವಾಕ್ಯಗಳನ್ನು ಕೇಳಿಸ್ಕೊಳ್ರಿ. ನನ್ನ ವಿಡಿಯೋನೇ ಅಂತಲ್ಲ, ಯಾರು ನಿಜವಾಗ್ಲೂ ಯೇಸು ಸ್ವಾಮಿ ಬಗ್ಗೆ ಕರೆಕ್ಟಾಗಿ ಹೇಳ್ತಾ ಇದ್ದಾರೆ ಪ್ರತಿಯೊಬ್ಬರು ವಾಕ್ಯನ ಕೇಳ್ರಿ. ಆದರೆ ಅದರಲ್ಲಿ ಯಾವುದು ಸರಿ ಯಾವುದು ತಪ್ಪು ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಬೈಬಲ್ ತೆಗೆದು ಓದ್ರಿ. ಮತ್ತು ಪ್ರಾರ್ಥನೆಗಳಲ್ಲಿ ದೇವರನ್ನು ಕೇಳ್ಕೊಳ್ರಿ, ಯಾವುದು ಸತ್ಯ ಅಂತ ತಿಳ್ಕೊಳ್ಳೋದಕ್ಕೆ ನಮಗೆ ಸಹಾಯ ಮಾಡ್ರಿ ಅಂತ ಆತನು ಯೇಸು ಸ್ವಾಮಿ ಹೇಳಿದ್ದಾರೆ. ತಂದೆಯು ನನ್ನ ಹೆಸರಿನಲ್ಲಿ ನಿಮಗೆ ಕಳುಹಿಸಿಕೊಡುವ ಸತ್ಯದ ಆತ್ಮನು ನಿಮಗೆಲ್ಲವನ್ನು ತಿಳಿಸಿಕೊಡ್ತಾರೆ ಅನ್ನೋದನ್ನು. ಹಾಗಾಗಿ ಎಲ್ಲ ರೀತಿಯ ಬೇಡವಾದ ಬೋಧನೆಗಳನ್ನು ಕೇಳಿ ಬೇರೆ ದಾರಿಗೆ ಹೋಗಬೇಡ್ರಿ. ನಿಜವಾದ ಒಂದು ಸುವಾರ್ತೆ ಏನಿದೆ ಅದನ್ನು ಕೇಳಿಕೊಂಡು ಕರ್ತನಲ್ಲಿ ಆಳವಾಗಿ ಬೇರೂರಿ ಗಟ್ಟಿಯಾಗಿ ನೆಲೆಗೊಳ್ರಿ. ಈ ರೀತಿ ಆಗಲಿಕ್ಕೆ ದೇವರು ನಮಗೂ ನಿಮಗೂ ಸಹಾಯ ಮಾಡಲಿ ಅಂತ ದೇವರನ್ನು ಕೇಳ್ಕೊಳ್ಳೋಣ. ತಲೆಬಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವಸೃಷ್ಟಿಕರ್ತನೇ, ಮಹೋನ್ನತನಾದ ತಂದೆಯೇ, ಸೇನಾಧೀಶ್ವರನೇ, ಮಹಾದೂತರ ಸೈನ್ಯದ ಒಡೆಯನೇ, ಪರಿಶುದ್ಧನೇ, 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 ದೂತಗಣಗಳ ಒಡೆಯನಾದ ದೇವರೇ, ಇಹ ಪರಲೋಕಗಳು ನಿನ್ನ ಪ್ರಭಾವದಿಂದ ತುಂಬಿವೆ ಎಂದು ಎಡಬಿಡದೆ ನಿನ್ನನ್ನು ಸ್ತುತಿಸುತ್ತೇವೆ. ಮಹೋನ್ನತನಾಗಿರುವ ಪ್ರಭುವೇ, ನಿನಗೆ ಮಹಿಮೆ ಉಂಟಾಗಲಿ ಸ್ವಾಮಿ. ವಾಕ್ಯ ಕೇಳಲು ಕೊಟ್ಟಂತಹ ಸಮಯಕ್ಕಾಗಿ ಸ್ತೋತ್ರ. ನಿನ್ನ ಪರಿಶುದ್ಧವಾದ ಜೀವವುಳ್ಳ ವಾಕ್ಯಗಳನ್ನು ನಾವು ಕೇಳಿಸಿಕೊಳ್ಳಲು ನಮಗೆ ಸಹಾಯ ಮಾಡುತ್ತಿರುವುದಕ್ಕಾಗಿ ಸ್ತೋತ್ರ. ನಿನ್ನ ಅಪಾರವಾದ ಪ್ರೀತಿಗಾಗಿ ಸ್ತೋತ್ರ ಸ್ವಾಮಿ. ಪಾಪಿಗಳಾದ ನಮಗೆ ಸ್ವಾಮಿ, ನಿನ್ನ ವಾಕ್ಯಕ್ಕೆ ವಿರೋಧವಾಗಿ, ನಿನ್ನ ಚಿತ್ತಕ್ಕೆ ವಿರೋಧವಾಗಿ ನಾವು ನಡೆದದ್ದಾಗಿಯೂ ಸ್ವಾಮಿ, ನೀವು ನಮ್ಮನ್ನು ಕರುಣಿಸಿ ನಿಮ್ಮ ಒಂದು ವಾಕ್ಯದ ದಾರಿಯನ್ನು ತೋರಿಸಿ ಸ್ವಾಮಿ. ನಾವು ರಕ್ಷಣೆ ಹೊಂದಲೇಬೇಕು ಎಂದುಕೊಂಡು ನಿನ್ನ ಪ್ರೀತಿಯ ಏಕಕುಮಾರನಾಗಿರುವ ಯೇಸು ಕ್ರಿಸ್ತನನ್ನು ಶಿಲುಬೆ ಮೇಲೆ ನಮಗಾಗಿ ರಕ್ತ ಸುರಿಸಿ ಬಲಿಯಾಗಲು ಕೊಟ್ಟಿದ್ದಿ ಸ್ವಾಮಿ. ಅದಕ್ಕಾಗಿ ನಿನಗೆ ಸ್ತೋತ್ರ, ಕೋಟಿ ಕೋಟಿ ಸ್ತೋತ್ರ ಸ್ವಾಮಿ. ನಿನ್ನ ಪ್ರೀತಿ ಅಪಾರವಾದದ್ದು ಸ್ವಾಮಿ. ನಿನ್ನ ಕಾಲಿನ ಧೂಳಿಗೂ ನಾವು ಸಮವಾಗುವುದಿಲ್ಲ ಸ್ವಾಮಿ. ಹೀಗಿರುವಾಗ ನಮ್ಮನ್ನು ಅತಿ ಹೆಚ್ಚಾಗಿ ಪ್ರೀತಿಸಿ ನಿನ್ನ ಒಂದು ರಕ್ಷಣೆಯಲ್ಲಿ ನಮ್ಮನ್ನು ನಡೆಸುತ್ತಿರುವುದಕ್ಕಾಗಿ ಸ್ತೋತ್ರ. ಇದೇ ರೀತಿಯಾಗಿ ಸ್ವಾಮಿ, ನಮ್ಮ ಉಸಿರು ಇರೋವರೆಗೂ, ಕೊನೆಯವರೆಗೂ ನಾವು ನಿನ್ನಲ್ಲಿ ಬಲಗೊಂಡು, ನಿನ್ನಲ್ಲಿ ಚೈತನ್ಯಗೊಂಡು, ನಿನ್ನ ಮೇಲೆ ಹೆಚ್ಚಾಗಿ ಆಧಾರವಾಗಿದ್ದು ಸ್ವಾಮಿ, ಈ ಭೂಲೋಕದಲ್ಲಿ ನಾವು ನಿನ್ನ ಜನರಾಗಿ, ನಿನ್ನನ್ನು ಪ್ರೀತಿಸುವ ಜನರಾಗಿ, ನಿನ್ನಿಂದ ರಕ್ಷಿಸಲ್ಪಡುತ್ತಿರುವ ಜನರಾಗಿ ಜೀವಿಸಲು ಸಹಾಯ ಮಾಡಬೇಕಾಗಿ ಬೇಡಿಕೊಳ್ಳುತ್ತೇನೆ ಸ್ವಾಮಿ. ನಮ್ಮನ್ನು ನಾವು ತಗ್ಗಿಸುತ್ತೇವೆ. ಎಲ್ಲ ಘನ ಮಾನ ಮಹಿಮೆ ಯುಗ ಯುಗಾಂತರಗಳಲ್ಲಿಯೂ ನಿನಗೆ ಸಮರ್ಪಕವಾಗಿರಲಿ. ಪುಟ್ಟ ಪ್ರಾರ್ಥನೆಯನ್ನು ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆ, ಆಮೇನ್. ತಂದೆ ದೇವರ ಕೃಪೆ ಮತ್ತು ಆಶೀರ್ವಾದ ಸದಾಕಾಲ ನಿಮ್ಮ ನಮ್ಮ ಒಟ್ಟಿಗೆ ಇರಲಿ ಅಂತ ಬೇಡಿಕೊಳ್ಳುತ್ತೀನಿ. ನನಗಾಗಿ, ನನ್ನ ಸೇವೆಗಾಗಿ ಪ್ರಾರ್ಥನೆ ಮಾಡಿರಿ. ದೇವರು ನಿಮ್ಮನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ನಮಸ್ತೆ.